ಎಲ್ರಿಗೂ ನಮಸ್ಕಾರ. ನಾನು Soumya, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಏನು ನೋಡ್ತಾ ಇದ್ದೀರಾ, ಈ ಇಷ್ಟು ಹೂವು ಕೂಡ ನಾನು ನೆಟ್ಟಂಥ ಗಿಡದಲ್ಲಿ ಬಂದಂಥ ಹೂವು. ತುಂಬ ಖುಷಿಯಾಗುತ್ತೆ ಅಲ್ವಾ, ನಾವು ನೆಟ್ಟಂಥ ಗಿಡ ಅದು ಚೆನ್ನಾಗಿ ಬೆಳೆದು ಹೂ ಕೊಡ್ತಾ ಇದ್ದರೆ ಅದನ್ನು ನೋಡೋದೇ ಒಂದು ಖುಷಿ. ಮತ್ತು ಆ ಹೂವನ್ನ ತಂದು ನಾವು ಪೂಜೆ ಮಾಡೋದಿದೆ ಅಥವಾ ಅಲಂಕಾರಕ್ಕೆ ನಾವು ಬಳಸ್ಕೊತೀವಲ್ವ, ತುಂಬ ಖುಷಿ ಕೊಡುತ್ತೆ ಪರ್ಸ್ನಲಿ. ಇವಾಗ ನಾನು ಬೆಳಗ್ಗೆ ಇದನ್ನು ಬುದ್ಧನ ಬೇ ಡೆಕೋರೇಷನ್ ಮಾಡ್ತೀನಿ. ಇದಕ್ಕೆ ಫಸ್ಟು ನೀರು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಆಮೇಲೆ ನಾನು ಬುದ್ಧ ಸ್ಟ್ಯಾಚು ಇದೆ ಚಿಕ್ಕದು, ಅದನ್ನು ಇಡ್ತಾ ಇದ್ದೀನಿ. ಆ ಬುದ್ಧ ಸ್ಟ್ಯಾಚು ಇಟ್ಟ ಮೇಲೆ ನಾವು ಅವತ್ತು ಯಾವ ಹೂ ಸಿಗುತ್ತೆ ನನಗೆ, ಇವಾಗ ಮಲ್ಲಿಗೆ ಹೂವು ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ದಾಸವಾಳ ಏನಾದರೂ ಸರಿ ಹೂವನ್ನ ಡೆಕೋರೇಷನ್ ಮಾಡ್ತೀನಿ. ಇಲ್ಲಿ ನಾನು ತೋರಿಸ್ತಾ ಇರೋ ಪೌಡರ್ ಅದು ಜಾವತ್ ಪೌಡ್ರು ಅಂತ ಕರೀತಾರೆ. ಆ ಜಾವತ್ ಪೌಡ್ರನ್ನ ಒಂದು ಚಿಟಿಕೆ ಹಾಕಿ, ನೀರೊಳಗೆ ಒಂದು ಚಿಟಿಕೆ ಹಾಕಿ ಇದ್ದರೆ ಸಾಕು, ಅದು ಒಂಥರ ಮನೇಲೆಲ್ಲ ಒಂಥರ ದೇವಸ್ಥಾನದ ಘಮ ಬರ್ತಾ ಇರುತ್ತೆ, ಒಳ್ಳೆ ಪರಿಮಳ ಇರುತ್ತೆ. ಹಾಗಾಗಿ ನಾನು ಜಾವತ್ ಪೌಡ್ರ್ ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಅದಾದಮೇಲೆ ಇವತ್ತು ನಾನು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ನಮ್ಮ ಒಂದಿನ ಮುಂಚೆನೇ ಅಕ್ಕಿನ ನೀರಲ್ಲಿ ನೆನೆಸಿಟ್ಟಿರಬೇಕು. ನಾನಿವಾಗ ನೆನೆಸಿಟ್ಟಿರುವಂಥ ಅಕ್ಕಿನ ನೀರು ಸಪ್ರೇಟ್ ಮಾಡ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಒಂದು ಕಾಲು ಗಂಟೆ ಮುಂಚೆ ಕಾಟನ್ ಬಟ್ಟೆಲಿ ಒಣಹಾಕಬೇಕು.
ಸ್ಟಾರ್ಟ್ ಮಾಡು.
ಇಷ್ಟೇನಾ ಬೆಲ್ಲ?
ಅಷ್ಟೇ. ಆಹಾ, ಒಂದು ಅಳತೆ ಇದರಲ್ಲಿ ಒಂದು ಲೋಟ ತೊಗೊಂಡಿದ್ದು ನಾನು.
ಹಾಂ, ಒಂದು ಅಳತೆ ಅರ್ಧ ಹಾಕಿದ್ಯಾ?
ಹಾಕು, ತಗೋ, ಅಲ್ಲಿ ಹಾಕ್ತಾ ಇದ್ದೆ, ಅಷ್ಟರಲ್ಲಿ ಇದು ಮಾಡ್ತೆ.
ಹಾಂ, ಫಸ್ಟ್ ಇದು ಮಾಡಿ.
ಹಾಂ.
ಅಕ್ಕಿನ ಒಂದು ದಿವಸ ಮುಂಚಿತವಾಗಿ ನೆನೆಹಾಕಬೇಕು. ನೆನೆಹಾಕಾದ್ಮೇಲೆ ಒಂದೆರಡು ಸತಿ ತೊಳೆದು ಇದನ್ನು ಕಾಟನ್ ಬಟ್ಟೆಯಲ್ಲಿ ಒಣಗಾಕಿ, ನೆರಳಲ್ಲಿ ಒಣಗಾಕಬೇಕು. ಒಣಗಾಕಿ ಜಸ್ಟ್ ಈ ಥರ ಕೈಗೆ ಅಂಟ್ಕೊಳೋ ಥರ ಡ್ರೈ ಆದರೆ ಸಾಕು. ನಂತರ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ, ಅಂದರೆ ತುಂಬ ಪೇಸ್ಟಾಗಬೇಕು. ಮತ್ತು ಫುಲ್ಲು ಇನ್ನೊಂದು ಸತಿ ಚೆನ್ನಾಗಿ ರುಬ್ಕೋಬೇಕು. ಈ ಥರ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದಾದಮೇಲೆ ಒಂದು ಜರಡಿಲಿ ಈ ಥರ ಇದು ಮಾಡಿಕೊಂಡು ಜರಡಿಲಿ ಫುಲ್ಲು ಇದು ಆ ಥರದಲ್ಲಿ ಕಜ್ಜಾಯ ಕೊಟ್ಟರೆ Sowmya, ಇದು ನಾವು ಎಷ್ಟು ಇದರಿಂದ ಪ್ರೀತಿಯಿಂದ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ.
ಇಲ್ಲಿ ನಾವು ಒಣಗಿರುವಂಥ ಅಕ್ಕಿನ ನೀರು ಹಾಕ್ದೇ ಡ್ರೈ ಆಗಿ ರುಬ್ಬಿಟ್ಟು ಅದನ್ನು ನಾವು ಜ ಜರಡಿ ಮಾಡ್ಕೊಬೇಕು. ಆಗ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಸಾಫ್ಟಾಗಿರೋ ಪೌಡ್ರ್ ಸಿಗುತ್ತೆ. ಪೌಡ್ರು ಬಿಸಿ ಆರ್ದಂಗೆ ನಾವು ಮುಚ್ಚಿಡಬೇಕು.
ಇದನ್ನು ಗಟ್ಟಿಯಾಗಿ ಒತ್ಕೋಬೇಕು, ಯಾಕೆ ಬೆಲ್ಲದ ಪಾಕ ಮಾಡೋವರೆಗೂ ಇದು ನೀರಿನ ಅಂಶ ಹಾರಬಾರ್ದು ಅನ್ನೋ ಒಂದೇ ಒಂದು ಕಾರಣ ಅಷ್ಟೆ. ನೀರಿನ ಅಂಶ ಹಾರಬಾರ್ದು. ಇದನ್ನು ಮುಚ್ಚಿಕ್ಕಿದ್ದೀನಿ. ಎಷ್ಟು ತೊಗೊಂಡಿರ್ತೀವೋ ಜಾಸ್ತಿ ಸ್ವೀಟ್ ಬೇಕು ಅಂದರೆ ನೀವು ಇದ್ರ ಮೇಲ್ತ ಜಾಸ್ತಿ ಹಾಕ್ಕೋಬೋದು. ಇಲ್ಲ ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅಷ್ಟೇ ಸಮ ಪ್ರಮಾಣದಲ್ಲಿ ನಾವು ಬೆಲ್ಲನ ತೊಗೋಬೇಕು. ನಾನು ಒಂದು ಲೋಟ ಹಾಕಿದ್ದೆ, ಇದರಲ್ಲಿ ಒಂದು ಲೋಟ ಹಾಕಿದ್ದೆ, ಆದ್ದರಿಂದ ನಾನು ಒಂದೇ ಲೋಟ ತೊಗೋತಾ ಇದ್ದೀನಿ. ಸ್ವೀಟು ಸ್ವಲ್ಪ ಕಡಿಮೆ ಮಾಡ್ಕೋತಾ ಇದ್ದೀನಿ. ಇಷ್ಟು ತಲೆ ಒಡೆದು ತೊಗೋತಾ ಇದ್ದೀನಿ. ಇದು ಇದರಲ್ಲಿ ಮಾಡ
ಈಗ
ತಳ ದಪ್ಪ ಇರಲಿ, ಇದು ಹಾಕ್ಬಿಟ್ಟು
ಇದು ಕಚ್ಕೋ, ಇದು ಕಚ್ಕೋ, ಇದು ಚೆನ್ನಾಗಿದೆ.
ಇಟ್ಟಿದ್ದೀನಿ. ನೀರೆಲ್ಲ ಒಂದು ಚೂರು ನೀರು ಅಷ್ಟೆ, ಇಷ್ಟು ಇದು ಹಾಕ್ತಾಯಿದ್ದೀನಿ.
ನೀರು.
ಗಟ್ಟಿ ತಳ ಇರುವಂಥ ಪಾತ್ರೆ ತಗೋಬೇಕು. ಬೆಲ್ಲ ಕರಗೋದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀವಿ ಅಷ್ಟೇ, ತುಂಬ ಅಲ್ಲ, ಸ್ವಲ್ಪ ನೀರು ಹಾಕಿ ಬೆಲ್ಲ.
ಈ ನೀರು ಇಟ್ಕೋತಾ ಇರೋದು ಇದು ಪಾಕ ಒಂದೆಳೆ ಪಾಕದ ಥರ ಅಲ್ಲ, ಒಂದೆಳೆ ಪಾಕನೂ ಮಾಡ್ಕೊಳಂಗಿಲ್ಲ. ಜಸ್ಟ್ ಅದು ಗಂಟಾಗಿದ ತಕ್ಷಣ ನಮಗೆ ಬಂದಿದೆ ಅಂತ ತಿಳಿಸ್ಕೊಳಕ್ಕೋಸ್ಕರ ತೋರಿಸ್ತೀನಿ. ಇದು ಚೆನ್ನಾಗಿ ಕರಗಬೇಕು. ಇದು ಚೆನ್ನಾಗಿ ಕರಗಬೇಕು. ಕಟ್ ಮಾಡಿ
ಯಾವಾಗಲೂ ಕಜ್ಜಾಯ ಮಾಡಬೇಕಾದ್ರೆ ಸಮ ಪ್ರಮಾಣದಲ್ಲಿ ಅಳತೆಗೆ ತಕ್ಕನಾಗಿ ನಾವು ಐಟಮ್ ತೊಗೊಂಡು ಮಾಡಿದರೆ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಂಬ ವರ್ಷದಿಂದನೂ ಟ್ರೈ ಮಾಡ್ತಿದ್ದೆ, ಬಟ್ ತುಂಬ ಚೆನ್ನಾಗಿ ಬರ್ತಾ ಇರಲಿಲ್ಲ, ಗಟ್ಟಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಬಟ್ ಇಲ್ಲಿ ನಾನು ನೋ ಮಾ ನೋಡ್ಕೊಂಡ ಪ್ರಕಾರ ಒಂದು ಲೋಟ ಅಕ್ಕಿ ತೊಗೊಂಡ್ವಿ, ಆ ಲೋಟಕ್ಕೆ ತಕ್ಕನಾಗಿ ಒಂದು ಲೋಟ ಬೆಲ್ಲ ತೊಗೊಂಡ್ವಿ. ಆ ಬೆಲ್ಲ ತೊಗೊಂಡಾಗ ನಮಗೆ ಸ್ವೀಟ್ ಜಾಸ್ತಿ ಅನಿಸುತ್ತೆ. ಕೆಲವರು ಸ್ವೀಟ್ ಇಷ್ಟಪಡಲ್ಲ, ಅಂಥವ್ರು ಸ್ವಲ್ಪ ಬೆಲ್ಲದ ಪ್ರಮಾಣ ಕಮ್ಮಿ ತೊಗೊಂಡ್ರೆ, ಅಂದರೆ ಮುಕ್ಕಾಲು ಲೋಟ ಬೆಲ್ಲ ತೊಗೊಂಡ್ರೆ ಅದು ತುಂಬ ಕರೆಕ್ಟ್ ಪರ್ಫೆಕ್ಟ್ ಅಳತೆ ಬರುತ್ತೆ. ಅದಾದಮೇಲೆ ನಾವು ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲನ ಕರ್ಗೋಕೆ ಬಿಡಬೇಕು. ಬೆಲ್ಲ ಕರಗಿದ ಮೇಲೆ ನಾವೇನು ಪೌಡ್ರು ಮಾಡಿ ಇಟ್ಕೊಂಡಿದ್ದೀವಿ, ಈ ಪೌಡ್ರನ್ನ ಬಿಸಿ ಬಿಸಿ ಇದ್ದಾಗಲೇ ಅದನ್ನು ನಿಧಾನಕ್ಕೆ ತಿರುಗಿಸ್ಬೇಕು. ಇಲ್ಲಿ ನಾನು ಏಲಕ್ಕಿ ಮತ್ತು ಕೊಬ್ಬರಿ ಹಾಕಿದ್ದೀನಿ, ಬಟ್ ಅದು ನಾನು ಶೂಟ್ ಮಾಡೋದು ಮರೆತೆ. ಇದ್ರ ಜೊತೆಗೆ ನಾವು ಏಲಕ್ಕಿ ಪೌಡ್ರು ಮತ್ತು ಕೊಬ್ಬರಿ ಎಳ್ಳು ಇದಿಷ್ಟನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಬಿಸಿ ಬಿಸಿ ಇದ್ದಾಗಲೇ ಕೂಡ ನಾವು ಅದೇನು ಪೌಡ್ರು ಮಾಡಿಟ್ಕೊಂಡಿರ್ತೀವಿ ಅದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಆವಾಗ ಪರ್ಫೆಕ್ಟಾಗಿ ಕಜ್ಜಾಯ ಅಂತೂ ಬರುತ್ತೆ. ಹಾಗೆ ಅಕ್ಕಿನ ನಾವು ನೆನೆಸ್ಬೇಕಾದ್ರೂ ಅಷ್ಟೇ, ಒಂದು ದಿನ ನೆನೆಸಿದ್ರೆ ಸಾಕು. ಒಂದು ದಿನ ನೆನೆಸಿ ನೆಕ್ಸ್ಟ್ ಡೇ ಮಾಡ್ತೀವಿ, ಇನ್ನೊಂದು ಹದಿನೈದು ನಿಮಿಷದಲ್ಲಿ ನಾವು ಕಜ್ಜಾಯ ಪಾಕ ತೆಗಿತೀವಿ ಅನ್ನೋ ಅಷ್ಟು ಮುಂಚಿತವಾಗಿ ನಾವು ಅದನ್ನು ಒಂದು ಕಾಟನ್ ಬಟ್ಟೆಲಿ ಒಣಗಿಸಿದ್ರೆ ಸಾಕು. ಆ ಒಣಗಿ ಬಿಸಿಲಲ್ಲ, ನೆರಳಲ್ಲಿ ಒಣಗಿಸ್ಬೇಕು. ಅದಕ್ಕೆ ನಾವು ಮುಟ್ಟಿದಾಗ ಕೈಗೆ ಅಂಟ್ಕೋಬೇಕು ಅಕ್ಕಿ ಕಾಳು, ಆಗ ಮಾತ್ರ ಅದು ಪರ್ಫೆಕ್ಟಾಗಿ ಒಣಗಿದೆ ಅಂತ. ಅಂದರೆ ಫುಲ್ ಡ್ರೈ ಆಗಬಾರ್ದು. ಅದಾದಮೇಲೆ ತಕ್
ಆದಮೇಲೆ ಒಂದು ಎರಡು ಅವರ್ ಲೀವ್ ಮಾಡಿದ್ಮೇಲೆ
ಈ ಥರ ಚಿಕ್ಕ ಚಿಕ್ಕದಾದಂಥ ಟಿಪ್ಸ್ನ ನಾವು ಫಾಲೋ ಮಾಡಿದರೆ ಕಜ್ಜಾಯ ಅಂತ ಸೂಪರಾಗಿ ಬರುತ್ತೆ. ಕಜ್ಜಾಯದ್ದು ಪಾಕ ತೆಗ್ದಾದ್ಮೇಲೆ ಅದನ್ನು ಒಂದು ಎರಡು ಮೂರು ಅವರು ಮುಚ್ಚಿಡಬೇಕು. ಮುಚ್ಚಿಟ್ಟಾಗ ಅದು ಸ್ವಲ್ಪ ಗಟ್ಟಿಯಾಗುತ್ತೆ ಹಿಟ್ಟು, ಈ ಥರ ಚಪಾತಿ ಹಿಟ್ಟದ ಹದಕ್ಕೆ ಬರುತ್ತೆ. ಆವಾಗ ನಾವು ಅದಕ್ಕೆ ಸ್ವಲ್ಪ ತುಪ್ಪನ ಮೇಲೆ ಸವರ್ಬಿಟ್ಟು ನಾವು ಒಂದು ಹಾಳೆಯಲ್ಲಿ ಎಣ್ಣೆ ಹಾಕ್ಕೊಂಡು ತಟ್ಟಿ ಕಾದ ಎಣ್ಣೆಗೆ ಬಿಟ್ಟರಂತೂ ಕಜ್ಜಾಯ ಉಬ್ಬುತ್ತೆ, ಪೂರಿ ಥರ ಉಬ್ಬುತ್ತೆ, ಚೆನ್ನಾಗಿ ಕೂಡ ಬರುತ್ತೆ.
ಅದು ತಳ ಗಟ್ಟಿ ಇರ್ಬೇಕು ಬೇಕಾದ್ರೆ. ಏ, ಸೂಪರ್ ಬಂದೈತಿ.
ಇವಾಗ ನೀವು ನೋಡ್ತಾ ಇರ್ಬೋದು, ಕಜ್ಜಾಯನ ನಾವು ಒಂದು ಪೇಪರ್ ಮೇಲೆ ತಟ್ಬಿಟ್ಟು ಎಣ್ಣೆಗೆ ಬಿಟ್ಟೆ. ಇವಾಗ ಎಷ್ಟು ಚೆನ್ನಾಗಿ ಅದು ಉಬ್ಬಿ ಬರ್ತಾ ಇದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಅದಂತೂ ತುಂಬ ಚೆನ್ನಾಗಿ ಬಂತು. ಈ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿದರೆ ಕಜ್ಜಾಯ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ನಮಗೆ. ಇವಾಗ ಅದು ಕಲರು ಕೂಡ ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು, ತೆಗೆದುಬಿಡಬೇಕು.
ನಿಂಗೆ ಎಣ್ಣೆ ಬೇಡ ಅಂದರೆ ಸ್ಪೂನಲ್ಲಿ ಇನ್ನೊಂದು ಸತಿ ಪ್ರೆಸ್.
ಮೇಲೆ ಎಲ್ಲ ತುಂಬ ಕ್ರಿಸ್ಪಿಯಾಗಿ ಮತ್ತು ತುಂಬ ಚೆನ್ನಾಗಿ ಬಂತು.
ನೀನು ಚಿಕ್ಕ ಚಿಕ್ಕದಾಗಾದ್ರೂ ತಟ್ಕೊ, ದೊಡ್ಡ ದೊಡ್ಡದಾಗಾದ್ರೂ ತಟ್ಕೊ.
ಕಜ್ಜಾಯನ ಬೇಯಿಸಬೇಕಾದ್ರೂ ಅಷ್ಟೇ ಉರಿ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ತುಂಬ ಹೈ ಉರಿ ಆಯಿತು ಅಂದರೆ ಅದು ಸೀದೋಗ್ಬಿಡುತ್ತೆ, ಬೇಗ ಬ್ಲ್ಯಾಕ್ ಆಗುತ್ತೆ. ಆವಾಗ ಒಳಗಡೆ ಬೆಂದಿರಲ್ಲ, ಮೇಲೆ ಫುಲ್ ಕಪ್ಪಾಗಿರುತ್ತೆ. ಸೊ ಹಾಗಾಗಿ ಉರಿನ ನೋಡಿಕೊಂಡು ನಾವು ಹಾಕೋಬೇಕಾಗುತ್ತೆ. ಆ್ಯಕ್ಚುಲಿ ಫ್ಲೇಮು ಹೈಯಲ್ಲಿ ಇಟ್ಟಿಲ್ಲ ನಾನಿಲ್ಲಿ, ಮೀಡಿಯಮಲ್ಲಿ ಇಟ್ಟಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಮೇಲೆ ಎಷ್ಟು ಚೆನ್ನಾಗಿ ಕಲರ ಕಾಣಿಸ್ತಾ ಇದೆ ಕಜ್ಜಾಯ ಅಂತ. ಮಧ್ಯೆ ಹೋಲ್ ಮಾಡಿ ಕಜ್ಜಾಯ ಬೇಯಿಸೋದ್ರಿಂದ ಅದು ಚೆನ್ನಾಗಿ ಸುತ್ತ ಬೇಯುತ್ತೆ. ಹಾಗಾಗಿ ಮಧ್ಯೆ ಹೋಲ್ ಮಾಡಿ ಮಾಡಿದ್ದೀವಿ. ಕೆಲವರೆಲ್ಲ ಹೋಲ್ ಮಾಡಲ್ಲ, ಹಂಗೆ ತಟ್ಬಿಟ್ಟು ಹಾಕ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಕಜ್ಜಾಯನ ಹೀಗೆ ಹೀಗೆ ಸಿಂಪಲ್ಲಾಗಿ ನೋಡ್ಕೊಂಡು ಮಾಡಿದರೆ ಎಲ್ಲರೂ ಕೂಡ ಕಜ್ಜಾಯನ ಆರಾಮಾಗಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thanks for watching. And ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ, ಹೇಗೆ ಬಂತು ಕಜ್ಜಾಯ ಅಂತ ಕಮೆಂಟ್ ಮೂಲಕ ತಿಳಿಸಿ. Thanks for watching.